ವಿಡಿಯೋದಲ್ಲಿ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಬರ್ತಕ್ಕಂಥ ರಾಷ್ಟ್ರಕೂಟದ ಬಗ್ಗೆ ಇವಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಿ ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾಯಿಂಟ್ಸ್ಗಳು ನಿಮ್ಮ ಟಿ ಆಗಿರಲಿ ಜಿ ಪಿ ಎಸ್ ಟಿ ಆರ್ ಎಚ್ ಎಸ್ ಟಿ ಆರ್ ಹಾಗೆ ಎಸ್ ವಿ ಎಫ್ ಟಿಗಳಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಾಗಿರುವುದರಿಂದ ನಾನು ಇವತ್ತಿನ ವಿಡಿಯೋದಲ್ಲಿ ರಾಷ್ಟ್ರಕೂಟರ ಬಗ್ಗೆ ಸ್ವಲ್ಪ ಮಾಹಿತಿ ಅಂತ ಹೇಳ್ತಾ ಇದ್ದೀನಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟನ್ನು ಮಾಡೋದು ಮರಿಬೇಡಿ ನಮ್ಮ ಚಾನೆಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ ರಾಷ್ಟ್ರಕೂಟರು ಸಾಮಾನ್ಯಶಕ ಏಳ್ನೂರ ಐವತ್ತ್ಮೂರರಿಂದ ಒಂಬೈನೂರ ಎಪ್ಪತ್ತೆಂಟರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ ಇವರು ಮೊದಲ ಬದಾಮಿ ಚಾಲುಕ್ಯರ ಸಾಮಂತರಾಗಿರ್ತಾರೆ ರಾಷ್ಟ್ರಕೂಟರು ಯಾರ ಸಾಮಂತರಾಗಿರ್ತಾರಪ್ಪ ಅಂತಂದ್ರೆ ಮೊದಲು ಬದಾಮಿ ಚಾಲುಕ್ಯರ ಸಾಮಂತರಾಗಿರ್ತಾರೆ ರಾಷ್ಟ್ರಕೂಟ ಎಂಬ ಪದವು ಅಧಿಕಾರವನ್ನು ಸೂಚಿಸುತ್ತದೆ ಏನದು ಸೂಚಿಸುತ್ತದೆ ರಾಷ್ಟ್ರಕೂಟ ಎಂಬ ಪದವು ಅಧಿಕಾರವನ್ನು ಸೂಚಿಸುತ್ತದೆ ರಾಷ್ಟ್ರ ಎಂದರೆ ದೇಶ ಮತ್ತು ಕೂಟ ಎಂದರೆ ಮುಖ್ಯಸ್ಥ ಎಂದರ್ಥವಾಗುತ್ತದೆ ಹಾಗೆ ಶಿಲಾಶಾಸ್ತ್ರಗಳಲ್ಲಿ ಇವರು ತಮ್ಮನ ಲಟ್ಟೂರು ಪುರವ ರಾಧೀಶರು ಎಂದು ಕರೆಸಿಕೊಂಡಿದ್ದರಿಂದ ಇವರು ಮಹಾರಾಷ್ಟ್ರದ ಲತ್ತೂರು ಅಥವಾ ಲಾತೂರು ಪ್ರದೇಶಕ್ಕೆ ಸೇರಿದವರೆಂದು ತಿಳಿದು ಬರುತ್ತದೆ ಹಾಗೆ ರಾಜ್ಯ ಲಾಂಛನ ಯಾವುದಾಗಿರ್ತಪ್ಪಾ ಅಂತಂದ್ರೆ ಗರುಡ ಇವರ ರಾಜ್ಯದ ಲಾಂಛನವಾಗುತ್ತದೆ ಹಾಗೆ ಗುಲ್ಬುರ್ಗ ಜಿಲ್ಲೆಯ ಮಹಾಣ್ಯಕೇಟ ಅಥವಾ ಮಹಳಕೇಡ ಇವರ ರಾಜಧಾನಿಯಾಗಿರ್ತದೆ ರಾಷ್ಟ್ರಕೂಟರ ರಾಜಧಾನಿ ಯಾವುದಾಗಿರ್ತದಪ್ಪ ಅಂತಂದ್ರೆ ಮಹಾಣ್ಯಕೇಟ ಅಥವಾ ಮಳಕೇಡ ಎಂದು ಇವರ ರಾಜಧಾನಿಯಾಗಿರುತ್ತದೆ ನಾವು ಈಗ ಮೊದಲಿಗೆ ದುರ್ಗದ ಬಗ್ಗೆ ತಿಳಿದುಕೊಳ್ಳೋಣ ದುರ್ಗದು ರಾಷ್ಟ್ರಕೂಟರ ಮೊದಲೇ ದೊರೆಯಾಗಿರ್ತಾನೆ ಇವನು ಬಾದಾಮಿಯ ಚಾಲುಕ್ಯರನ್ನು ಸೋಲಿಸಿದರು ಒಂದನೇ ಕೃಷ್ಣನು ಇವನ ಉತ್ತರಾಧಿಕಾರಿಯಾದರು ಇವನು ಚಾಲುಕ್ಯ ದೊರೆ ಕೀರ್ತಿವರ್ಮನನ್ನು ಸಂಪೂರ್ಣವಾಗಿ ಸೋಲಿಸಲ್ಪಡ್ತಾನೆ ಈತನು ಎಲ್ಲೋರದಲ್ಲಿ ಏಕಶಿಲಾ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿರ್ತಕ್ಕಂಥದ್ದು ನೋಡಿದರೆ ಯಲ್ಲೋರದಲ್ಲಿರ್ತಕ್ಕಂಥ ಏಕಶಿಲಾ ಕೈಲಾಸನಾಥ ದೇವಾಲಯವನ್ನು ಒಂದನೇ ಕೃಷ್ಣನು ಕಟ್ಟಿಸ್ತಾನ ನಂತರ ಅಧಿಕಾರಕ್ಕೆ ಬಂದ ಎರಡನೇ ಗೋವಿಂದನು ದುರ್ಬಲನಾಗಿರುವುದರಿಂದ ಅವನನ್ನು ಪದಚ್ಯುತಗೊಳಿಸಿ ಧ್ರುವನು ಅಧಿಕಾರಕ್ಕೆ ಬರ್ತಾನೆ ಧ್ರುವನ ಬಗ್ಗೆ ತಿಳಿತಾ ಹೋಗೋಣ ಧ್ರುವನು ಶಕ ಏಳ್ನೂರ ಎಂಬತ್ತರಿಂದ ಏಳ್ನೂರ ತೊಂಬತ್ಮೂರರವರೆಗೆ ಅಧಿಕಾರವನ್ನು ನಡೆಸ್ತಾನ ರಾಷ್ಟ್ರಕೂಟರ ಆರಂಭಿಕ ದೊರೆಗಳಲ್ಲಿ ಧ್ರುವನು ಪ್ರಮುಖನಾಗಿರ್ತಕ್ಕಂಥವನು ತನ್ನ ಪ್ರಭಾವವನ್ನು ಉತ್ತರ ಭಾರತದಲ್ಲಿ ಹರಡಿದ ಕೀರ್ತಿ ಈ ಧ್ರುವನಿಗೆ ಸಲ್ಲುತ್ತದೆ ಇವನು ಅಧಿಕಾರಕ್ಕೆ ಬಂದಾಗ ಉತ್ತರ ಭಾರತದ ರಾಜಕೀಯವು ಅನಿರೀಕ್ಷಿತೆಯಿಂದ ಕೂಡಿತ್ತು ಕನೌಜ ಸಿಂಹಾಸನ ಮೇಲೆ ಪ್ರತಿಹಾರ ಮತ್ತು ಬಂಗಾಳದ ಅರಸರು ದೃಷ್ಟಿ ಬೀರಿತ್ತು ಪ್ರತಿಹಾರರ ವತ್ಸರಾಜರು ಕನೌಜನ ಮೇಲೆ ದಾಳಿ ಮಾಡಿ ಇಂದ್ರಾಯುಧವನ್ನು ಸೋಲಿಸಿದರು ಇದೇ ವೇಳೆಯಲ್ಲಿ ಬಂಗಾರದ ಧರ್ಮಪಾಲನು ವತ್ಸರಾಜನ ಮೇಲೆ ದಂಡೆತ್ತಿ ಹೋದನಾದರೂ ಅವನನ್ನು ಗೆಲ್ಲಲಾಗಲಿಲ್ಲ ಇಂಥ ಸಂದರ್ಭದಲ್ಲಿ ಧ್ರುವನು ತನ್ನ ಮಕ್ಕಳಾದ ಇಂದಿರ ಮತ್ತು ಮೂರನೇ ಗೋವಿಂದನೊಂದಿಗೆ ಉತ್ತರ ಭಾರತದ ಮೇಲೆ ದಂಡೆತ್ತಿ ಹೋಗ್ತಾನೆ ಆಮೇಲೆ ವತ್ಸರಾಜ ಮತ್ತು ಧರ್ಮಪಾಲರನ್ನು ಸೋಲಿಸ್ತಾನ ಇದರಿಂದಾಗಿ ಗಂಗಾ ಯಮುನಾ ನದಿಗಳ ಪ್ರದೇಶಗಳು ಧ್ರುವನ ನಿಯಂತ್ರಣಕ್ಕೆ ಬರ್ತಾವು ಉತ್ತರ ಭಾರತದ ಮೇಲೆ ವಿಜಯದ ನಂತರ ಅವನು ವ್ಯಂಗ್ಯ ಮೇಲೆ ಕೂಡ ಸಹಿತ ದಾಳಿ ಮಾಡಿದನು ಆದರೆ ವ್ಯಂಗ್ಯ ಅರಸ ನಾಲ್ಕನೇ ವಿಷ್ಣುವರ್ಧನ ಯುದ್ಧ ಮಾಡಲು ಮುಂದಾಗದೆ ತನ್ನ ಮಗಳಾದ ಶೀಲ ಭಟ್ಟಾರಿಕೆಯನ್ನು ಧ್ರುವನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನ ಹಾಗೆ ಧ್ರುವನು ಗಂಗ ದೊರೆ ಎರಡನೇ ಶಿವಮಾರನ ಮುದುಗುಂದೂರಿನಲ್ಲಿ ಸೋಲಿಸ್ತಾನ ಮತ್ತು ಅವನನ್ನ ಬಂಧನದಲ್ಲಿ ಇಡ್ತಾನ ಗಂಗವಾಡಿ ಪ್ರಾಂತ್ಯಕ್ಕೆ ತನ್ನ ಹಿರಿಯ ಮಗನಾದ ಸ್ತಂಭ ಅಂದ್ರ ಕಂಬರಸ ಅಧಿಕಾರಕ್ಕಾಗಿ ನೇಮಕವನ್ನ ಮಾಡ್ತಾನ ಕಂಚಿಯ ಪಲ್ಲವರ ದೊರೆ ಎರಡನೇ ನಂದಿವರ್ಮನನ್ನ ಸೋಲಿಸಿ ಅವನಿಂದ ಸಾಕಷ್ಟು ಆನೆಗಳನ್ನ ಕಪ್ಪವಾಗಿ ಪಡೆದನು ಧ್ರುವನಿಗೆ ಧಾರಾವರ್ಷ ಶ್ರೀವಲ್ಲಭ ನರೇಂದ್ರ ದೇವ ಮತ್ತು ಕಲಿವಲ್ಲಭ ಎಂದು ಬಿರುದುಗಳಿದ್ದವು ನೋಡಿ ಫ್ರೆಂಡ್ಸಲ್ಲಿ ಧುವನಿಗೆ ಇರ್ತಕ್ಕಂಥ ಬಿರುದುಗಳ ಯಾವಪ್ಪ ಅಂತಂದ್ರೆ ಧಾರಾವರ್ಷ ಶ್ರೀವಲ್ಲಭ ನರೇಂದ್ರ ದೇವ ಮತ್ತು ಕಲಿವಲ್ಲಭ ಎಂಬ ಬಿರುದುಗಳು ಧ್ರುವನಿಗೆ ಇದ್ದು ಈಗ ನೆಕ್ಸ್ಟ್ ಬರ್ತಕ್ಕಂಥವರು ಮೂರನೇ ಗೋವಿಂದನು ಮೂರನೇ ಗೋವಿಂದ ಸಾಮಾನ್ಯ ಶಕ ಏಳ್ನೂರ ತೊಂಬತ್ತ್ಮೂರರಿಂದ ಎಂಟುನೂರ ಹದಿನಾಲ್ಕರವರೆಗೆ ತನ್ನ ಅಧಿಕಾರವನ್ನು ನಡೆಸ್ತಾನ ಧ್ರುವನ ನಂತರ ಅವನ ಮಗನಾದ ಮೂರನೇ ಗೋವಿಂದನು ಸಾಮಾನ್ಯ ಶಕ ಏಳ್ನೂರ ತೊಂಬತ್ತ್ಮೂರಲ್ಲಿ ಅಧಿಕಾರಕ್ಕೆ ಬಂದಂಥವನು ಆದರೆ ಇವನ ಸಹೋದರ ಸ್ತಂಭನು ಇದನ್ನು ವಿರೋಧ ವಿರೋಧ ಮಾಡ್ತಾನ ಗಂಗರು ಮತ್ತು ಪಲ್ಲವರು ಸ್ತಂಭನಿಗೆ ಸಹಾಯ ಮಾಡ್ತಾರ ಇದರಿಂದ ಕೋಪಗೊಂಡ ಮೂರನೇ ಗೋವಿಂದರು ಸ್ತಂಭನನ್ನು ಸೋಲಿಸಿ ಸೆರೆಮನೆಯಲ್ಲಿಡ್ತಾನ ಆದರೆ ಆನಂತರ ಅವನನ್ನು ಬಿಡುಗಡೆಗೊಳಿಸಿ ಪುನಃ ಗಂಗವಾಡಿಯ ಅಧಿಕಾರಿಯನ್ನಾಗಿ ನೇಮಕ ಮಾಡಲಾಗುತ್ತದೆ ಸೆರೆಮನೆಯಲ್ಲಿದ್ದ ಗಂಗರ ದೊರೆ ಶಿವಮಹಾರನನ್ನು ಈ ಹಿಂದೆ ಬಿಡುಗಡೆಗೊಳಿಸಿದ್ದು ಆದರೆ ಅವನು ಸ್ತಂಭನಿಗೆ ಸಹಾಯ ಮಾಡಿದ್ದುದರಿಂದ ಪುನಃ ಅವನನ್ನು ಸೆರೆಮನೆಗೆ ಸೇರಿಸಬೇಕಾಯಿತು ಮೂರನೇ ಗೋವಿಂದನ ಕಾಲದಲ್ಲಿಯೂ ಉತ್ತರ ಭಾರತದಲ್ಲಿ ರಾಜಕೀಯ ಆಂತರಿಕ ಸಂಘರ್ಷಗಳು ನಡೆದಿದ್ದವು ಪ್ರತಿಹಾರ ಧಾಗಭಟ ಬರಗಾಲದ ಧರ್ಮಪಾಲ ಮತ್ತು ಕಲೋಜಿದ ಚಕ್ರಾಯುಧರು ತಮ್ಮ ಸರ್ವಭೌಮತ್ವವನ್ನು ವಿಸ್ತರಿಸುವ ಪ್ರಯತ್ನದಲ್ಲಿದ್ದರು ಬೋನಿಗೋವಿಂದರು ಸಾಮಾನ್ ದಶಕ ಎಂಟು ನೂರರಲ್ಲಿ ಉತ್ತರ ಭಾರತದ ಮೇಲೆ ದಂಡಯಾತ್ರೆಯನ್ನು ಕೈಗೊಳ್ತಾನ ಇವನ ದಾಳಿಗೆ ಹೆದರಿದ ಎರಡನೇ ಧಾಗಭಟರು ಯುದ್ಧ ಭೂಮಿಯಿಂದ ಓಡಿ ಹೋದನು ಚಕ್ರಾಯುಧನು ಶರಣಾದನು ಹಿರಾಯುಣನು ಶರಣಾದ ನಂತರ ಧರ್ಮಪಾಲನು ಯುದ್ಧರಿಂದ ಹಿಂದಕ್ಕೆ ಸರಿದು ಕಪ್ಪ ಕಾಣಿಕೆಯನ್ನು ಸಲ್ಲಿಸಿದರು ಮುಂದೆ ಗೋವಿಂದನ ಸೈನ್ಯವು ಹಿಮಾಲಯದವರೆಗೆ ಸಾಗಿತು ಗಂಗರು ಸಾಮಾನ್ಯಶಕ ಎಂಟುನೂರ ಮೂರರಿಂದ ಎಂಟುನೂರ ನಾಲ್ಕರಲ್ಲಿ ಪಾಂಡ್ಯರು ಮತ್ತು ಕೇರಳದ ಅರಸರನ್ನು ಒಗ್ಗೂಡಿಸಿಕೊಂಡು ರಾಷ್ಟ್ರಕೂಟರ ಮೇಲೆ ದಾಳಿಯನ್ನು ಮಾಡುತ್ತಾರೆ ಹಾಗೆ ಮೂರ್ತಿ ಗೋವಿಂದರು ಇವರನ್ನೆಲ್ಲ ಸೋಲಿಸಿ ಅವರ ಲಾ ರಾಜ್ಯ ಲಾಂಛನಗಳನ್ನು ಕಿತ್ತುಕೊಳ್ಳುತ್ತಾನೆ ಮುಂದೆ ಗೋವಿಂದನು ಪಲ್ಲವರ ದೊರೆಯಾಗಿರ್ತಕ್ಕಂಥ ದಂತಿವರ್ಮನನ್ನು ಸೋಲಿಸಿ ಅವನಿಂದ ಕಪ್ಪ ಕಾಣಿಕೆಯನ್ನು ಸ್ವೀಕಾರ ಮಾಡಿಸಿಕೊಳ್ತಾನೆ ಇದೇ ಸಮಯದಲ್ಲಿ ಸಿಂಹನದ ಅರಸ ತನ್ನ ಪ್ರತಿಮೆಯನ್ನು ಗೋವಿಂದನಿಗೆ ಕಳುಹಿಸುವ ಮೂಲಕ ಶರಣಾಗತನಾಗ್ತನ ಮುಂದೆ ಗೋವಿಂದನ ಕಾಲದಲ್ಲಿ ರಾಷ್ಟ್ರಕೂಟರ ಸಾಮ್ರಾಜ್ಯವು ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೆ ಮತ್ತು ಪಶ್ಚಿಮದಲ್ಲಿ ಸೌರಾಷ್ಟ್ರದಿಂದ ಪೂರ್ವದಲ್ಲಿ ಬಂಗಾಳದವರೆಗೆ ತಮ್ಮ ರಾಜ್ಯವನ್ನು ವಿಸ್ತರಿಸಿಕೊಳ್ಳುತ್ತಾರೆ ಒಟ್ಟಾರೆ ಇಡೀ ಭಾರತದ ರಾಷ್ಟ್ರಕೂಟರ ಪ್ರಭಾವಕ್ಕೆ ಒಳಗಾಗುತ್ತದೆ ಇವನು ಜಗತ್ತುಂಗ ಪ್ರಬೋಧ ವರ್ಷ ಶ್ರೀವಲ್ಲಭ ಮತ್ತು ಶ್ರೀ ಭುವನದಳವ ಎಂಬ ಬಿರುದುಗಳನ್ನು ಹೊಂದಿರತಕ್ಕಂಥವನು ಹಾಗೆ ಮುಂದೆ ಬರ್ತಕ್ಕಂಥವನು ಒಂದನೇ ಅಮೋಘ ವರ್ಷ ಅಂತಂದು ಬರ್ತಾನೆ ಇವರು ಸಾಮಾನ್ಯ ಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟರವರೆಗೆ ತನ್ನ ಆಳ್ವಿಕೆಯನ್ನು ನಡೆಸ್ತಾನೆ ಮೂರನೇ ಗೋವಿಂದನ ಮಗನಾಗಿರ್ತಕ್ಕಂಥ ಅಮೋಘ ವರ್ಷರು ಸಾಮಾನ್ಯ ಶಕ ಎಂಟುನೂರ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದರು ಇವನಿಗೆ ಶರ್ವ ಎಂಬ ಇನ್ನೊಂದು ಹೆಸರಿತ್ತು ಇವನು ಅಧಿಕಾರವನ್ನು ವಹಿಸಿಕೊಂಡಾಗ ಅಪ್ರಾಪ್ತನಾಗಿದ್ದರು ಆದ್ದರಿಂದ ಕೆಲವು ವರ್ಷಗಳ ಅಂದ್ರೆ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಇಪ್ಪತ್ತೊಂದರವರೆಗೆ ಇವನ ಅಮೋಘವಶನು ಅಪ್ರಾಪ್ತನಾಗಿರ್ತಕ್ಕಂಥವನಾಗಿರ್ತಾನ ಆದ ಕಾರಣ ಅವನ ಚಿಕ್ಕಪ್ಪನಾದ ಕರ್ಕನು ಆಡಳಿತವನ್ನು ನಿರ್ವಹಿಸ್ತಿರ್ತಾನೆ ಅಮೋಘವಚನು ಶಕ ಎಂಟುನೂರ ಮೂವತ್ತರಲ್ಲಿ ವ್ಯಂಗ್ಯ ಚಾಲುಕ್ಯರ ದೊರೆ ಮೂರನೇ ಗುಣಗನ ವಿಜಯಾದಿತ್ಯನನ್ನ ವೆಂಗವಳ್ಳಿ ಎಂಬಲ್ಲಿ ಸೋಲಿಸಿ ಹಿಮ್ಮೆಟ್ಟಿಸ್ತಾನೆ ಗಂಗರ ರಾಜ್ಯದ ಉತ್ತರ ಭಾಗವು ಅಮೋಘುವಚನ ದಂಡನಾಯಕ ಬೆಂಕೇಶನ ಹಿಡಿತದಲ್ಲಿತ್ತು ಗಂಗ ದೊರೆ ರಾಜಮಲ್ಲನನ್ನ ಈ ಪ್ರದೇಶಗಳನ್ನು ಪಡೆಯಲು ಮುಂದಾಗ್ತಾನೆ ಅವನಿಂದ ಸಾಧ್ಯವಾಗಲಿಲ್ಲ ಬಂಕೇಶನು ಖೈದಾಳ ತುಮಕೂರ ಬಳಿ ಪ್ರದೇಶದವರೆಗೂ ತನ್ನ ಪ್ರಭಾವವನ್ನು ಹೊಂದಿರ್ತಾನೆ ರಾಜಮಲ್ಲದ ನಂತರ ಅಧಿಕಾರಕ್ಕೆ ಬಂದ ನೀತಿ ಮಾರ್ಗ ಎರೆಗಂಗನು ಸಾಮಾನ್ಯ ಶಕ ಎಂಟುನೂರ ಐವತ್ತಾರರಲ್ಲಿ ರಾಜ ರಾಮುಂಡು ಕೋಲಾರ ಬಳಿ ಕನನದಲ್ಲಿ ಅಮೋಘ ವರ್ಷನನ್ನು ಸೋಲಿಸಿರ್ತಾನೆ ಅಮೋಘ ವರ್ಷನ ವೈವಾಹಿಕ ಸಂಬಂಧವನ್ನು ನೋಡೋಣ ಅಮೋಘ ವರ್ಷನು ಗಂಗಾ ಮತ್ತು ಇತರ ಇತರ ಅರಸು ಮನೆತದವರೊಡನೆ ಸಂಘರ್ಷ ಕೈಬಿಟ್ಟು ವೈವಾಹಿಕ ಸಂಬಂಧ ಮಾಡಿಕೊಂಡನು ತನ್ನ ಮಗಳಾದ ಚಂದ್ರಲಂಬೆಯನ್ನು ಗಂಗ ದೊರೆ ಭೂತಗನಿಗೆ ಎರೆಯಂಗನ ಮಗ ಕೊಟ್ಟು ಮದುವೆ ಮಾಡಿದನು ಮತ್ತೊಬ್ಬ ಮಗಳಾದ ಶೀಲ ಮಹಾದೇವಿಯನ್ನು ವ್ಯಂಗ್ಯ ವಿಜಯಾದಿತ್ಯನ ಮಗ ವಿಷ್ಣುವರ್ಧನಿಗೆ ಹಾಗೂ ಇನ್ನೊಬ್ಬ ಮಗಳಾದ ಸಕಾಲದ ಕಚ್ಚಿ ಪಲ್ಲವ ದೊರೆ ಮೂರನೇ ತಂದಿವರ್ಮನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾನ ಹಾಗೆ ನೀಲಗುಂದ ಮತ್ತು ಶಿರೂರಿನ ಶಾಸನಗಳು ಅಮೋಘ ವರ್ಷನನ್ನು ಅಂಗ ವಂಗ ಮಗದ ಮಾಳವ ವೆಂಕಿ ಮತ್ತು ಅಕ್ಕಪಕ್ಕದ ರಾಜ್ಯಗಳ ರಾಜರಿಂದ ಗೌರವಿಸಲ್ಪಡುತ್ತಿದೆ ಎಂದು ತಿಳಿಸುತ್ತದೆ ಅಮೋಘ ವರ್ಷ ತನ್ನ ಕೊನೆಯ ದಿನಗಳಲ್ಲಿ ಯುವರಾಜನಾದ ಕೃಷ್ಣನ ತಂಗೆಯನ್ನು ಎದುರಿಸಬೇಕಾಯಿತು ಇವನ ತಂಡನಾಯಕ ಭಗ್ಯೇಶರು ಈ ದಂಗೆಯನ್ನು ಅತ್ಯಂತ ಸಮರ್ಥವಾಗಿ ಎದುರಿಸಿದನು ಮತ್ತು ಕೃಷ್ಣನು ಪಶ್ಚಾತ್ತಾಪದಿಂದ ಬದಲಾಗುವಂತೆ ಮಾಡಿದರು ಈ ವಿಜಯದ ನೆನಪಿಗಾಗಿ ಅಮೋಘವಚನದ ಭಾಗ್ಯೇಶನ ಹೆಸರಿನಲ್ಲಿ ಬಗ್ಗಾಪುರ ಎಂಬ ನಗರವನ್ನು ನಿರ್ಮಿಸಿದರು ಹಾಗೂ ಭಾಗ್ಯೇಶನನ್ನು ಬನವಾಚಿಯ ರಾಜ್ಯಪಾಲನಾಗಿ ನೇಮಿಸಲಾಗುತ್ತದೆ ಅಮೋಘವರ್ಷನು ಧಾರ್ಮಿಕ ಸಹಿಷ್ಣುವು ಶಾಂತಿಪ್ರಿಯನೂ ಮತ್ತು ಸ್ವಂತಹ ವಿದ್ವಾಂಸರೂ ಆಗಿದ್ದರು ರಾಜ್ಯದ ಜನರನ್ನು ಕ್ಷಾಮದಿಂದ ಪಾರು ಮಾಡಲು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ನನ್ನ ಕೈ ಬೆರಳುಗಳನ್ನು ಕತ್ತರಿಸಿ ಅರ್ಪಿಸಿದೆನೆಂದು ಸಂಜಾನ್ ಶಾಸನ ತಿಳಿಸುತ್ತದೆ ಸ್ವತಃ ಪಂಡಿತನಾದ ಇವನು ಪ್ರಶ್ನೋತ್ತರ ರತ್ನಮಾಲಾ ಎಂಬ ಕೃತಿಯನ್ನು ಸಂಸ್ಕೃತದಲ್ಲಿ ರಚಿಸಿರ್ತಕ್ಕಂಥವನು ಇವನು ಜೀಣ ಸೇನಾಚಾರ್ಯ ಮಹಾವೀರಾಚಾರ್ಯ ಶಕ್ತಾಯನ ಶ್ರೀ ವಿಜಯ ಬುದ್ಧಾದ ವಿದ್ವಾಂಸರಿಗೆ ಆಶ್ರಯವನ್ನು ನೀಡಿರ್ತಕ್ಕಂಥವನು ಶ್ರೀ ವಿಜಯನಿಂದ ರಚಿಸಲ್ಪಟ್ಟ ಕವಿರಾಜಮಾರ್ಗ ಕನ್ನಡದ ಮೊದಲ ಕೃತಿಯಾಗಿ ಹೊರಹೊಮ್ಮಿದೆ ಮ್ಯಾಂಡಿಕೇಟವು ಇವರ ಕಾಲದಲ್ಲಿ ರಾಜಧಾನಿಯನ್ನಾಗಿ ತುಂಬ ಪ್ರಸಿದ್ಧಿಯಾಗಿತ್ತು ಅರಬ್ ಪ್ರವಾಸಿ ಸುಲೇಮಾನ್ ಸಾಮಾನ್ಯಶಕ ಎಂಟುನೂರ ಐವತ್ತೊಂದರಲ್ಲಿ ಇವರ ರಾಜಧಾನಿಗೆ ಭೇಟಿ ನೀಡಿದರು ಇವರು ರಾಷ್ಟ್ರಕೂಟರ ಸಾಮ್ರಾಜ್ಯವು ಜಗತ್ತಿನ ನಾಲ್ಕು ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಬಾಗ್ದಾದ್ ಚೀನಾ ಮತ್ತು ಖಾರಸ್ಟಾಟಿ ನೋಪಲ್ ಇತರ ಮೂರು ಒಂದಾಗಿದೆ ಎಂದು ಎಂದಿದ್ದಾರೆ ಇವನು ಅತಿಶಯ ಧವಳ ರಂಗ ವೀರನಾರಾಯಣ ಶ್ರೀವಲ್ಲಭ ರಟ್ಟ ಮುಂತಾದ ಬಿರುದುಗಳನ್ನು ಹೊಂದಿದ್ದನು ಇವರ ಕೊಡುಗೆಗಳನ್ನು ನೋಡ್ತಾ ಹೋಗೋಣ ಈಗ ರಾಷ್ಟ್ರಕೂಟರ ಕೊಡುಗೆಗಳು ಈಗ ಧರ್ಮದ ಬಗ್ಗೆ ನೋಡೋಣ ಅಮೋಘ ವರ್ಷನನ್ನು ಕೊಲ್ಲಾಪುರದ ಮಹಾಲಕ್ಷ್ಮಿಯ ಪರಮ ಭಕ್ತನಾಗಿದ್ದನು ಮುಂಬೈ ಸಮೀಪದ ಕಣ್ಣೇರಿಯಲ್ಲಿ ಬೌದ್ಧ ಸಂಘವಿತ್ತು ಎಂದು ತಿಳಿದಿತ್ತು ಈಗ ಸಾಹಿತ್ಯದ ಬಗ್ಗೆ ನೋಡೋಣ ಸಾಹಿತ್ಯ ಕನ್ನಡದ ಮೊದಲ ಕೃತಿ ವಿಜಯ ರಾಜಮಾರ್ಗ ಶ್ರೀ ವಿಜಯನಿಂದ ರಚಿಸಲ್ಪಟ್ಟಿತ್ತು ಕಾವೇರಿಯಿಂದ ಗೋದಾವರಿವರೆಗೆ ಕನ್ನಡ ನಾಡು ಹರಡಿತ್ತು ಎಂದು ಕವಿರಾಜಮಾರ್ಗ ತಿಳಿಸುತ್ತದೆ ಇವರ ಕಾಲದಲ್ಲಿ ಸಾಹಿತ್ಯವು ವಿಫಲವಾಗಿ ಬೆಳೆಯಿತು ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದ ಪೊನ್ನನು ಶಾಂತಿಪುರಾಣ ಮತ್ತು ಭುವನಾಯಕ್ಯ ರಾಮಾಬುದೇ ಗ್ರಂಥವನ್ನು ಬರೆದನು ರಾಮಬುದೇ ಗ್ರಂಥಗಳದ ಬರೆದದು ಇವರಿಗೆ ಉಭಯ ಕವಿ ಚಕ್ರವರ್ತಿ ಎಬ್ಬ ಬಿರುದು ಕೂಡ ಇತ್ತು ರಾಷ್ಟ್ರಪುಟರ ಸಾಮಂತರ ವೇಮುಲವಾಡದ ಇಮ್ಮಡಿ ಹರಿಕೇಶರಿಯ ಆಸ್ಥಾನದಲ್ಲಿದ್ದ ಪಂಪನು ವಿಕ್ರಮಾರ್ಜುನ ವಿಜಯ ಪಂಪ ಭಾರತ ಮತ್ತು ಆದಿಪುರಾಣ ಗ್ರಂಥಗಳನ್ನು ರಚಿಸಿದನು ಈತನು ಕನ್ನಡದ ಆದಿಕವಿ ಎಂದೇ ಕರೆಯಲಾಗಿದೆ ಶಿವಕೋಟಾಚಾರ್ಯನು ವಡ್ಡಾರಾಧನೆ ಎಂಬ ಕೃತಿಯನ್ನು ರಚಿಸಿದನು ಇದನ್ನು ಹಳೆಗನ್ನಡದ ಮೊದಲ ಗದ್ಯ ಕೃತಿ ಎಂದು ಕರೆಯಲಾಗುತ್ತದೆ ಸಂಸ್ಕೃತ ಸಾಹಿತ್ಯವು ಉತ್ಕೃಷ್ಟವಾಗಿ ಬೆಳೆಯಿತು ಶಕ್ತನಾಯನ ಶಬ್ದನುಶಾಸನ ಮಹಾವೀರಾಚಾರ್ಯನು ಗಣಿತ ಸಾರು ಸಂಗ್ರಹ ಅಮೋಘವಚನ ಪ್ರಶ್ನೋತ್ತರ ರತ್ನಬಾಲ ತ್ರಿವಿಕ್ರಮನ ಬದಲಾಸ ಚಂಪು ಚೀನ ಶೇನಾಚಾರನ ಆದಿಪುರಾಣ ಪಚಾಬುದೆಯ ಅಸಗನ ವರ್ಧಮಾನ ಪುರಾಣ ಹಾಲಾಯುಧನ ಮೃತು ಸಂಜೀವಿನಿ ಕವಿರಹಸ್ಯ ಮುಂತಾದವು ಈ ಕಾಲದ ಪ್ರಮುಖ ಸಂಸ್ಕೃತ ಕೃತಿಗಳಾಗಿದ್ದವು ಹಾಗೆ ಕಲೆ ಮತ್ತು ವಾಸ್ತುಶಿಲ್ಪವನ್ನು ನೋಡೋಣ ರಾಷ್ಟ್ರಕೂಟರ ಅರಸರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅದ್ಭುತ ಕೊಡುಗೆಗಳನ್ನು ನೀಡಿರ್ತಕ್ಕಂಥವರು ಇವರು ದೇವಾಲಯ ಗುಹಾಂತರ ದೇವಾಲಯಗಳನ್ನು ಮತ್ತು ಬಸದಿಗಳನ್ನು ನಿರ್ಮಿಸಿದ್ದಾರೆ ಎಲ್ಲೋರ ಅಜಂತ ಮತ್ತು ಎಲಿಫೆಂಟ ಇವರ ಕಲೆಯ ಪ್ರಮುಖ ಕೇಂದ್ರಗಳಾಗಿರ್ತಕ್ಕಂಥದ್ದು ಹಾಗೆ ಮುಂದೆ ಬರ್ತಕ್ಕಂಥದ್ದು ಎಲ್ಲೋರ ಕೈಲಾಸನಾಥ ದೇವಾಲಯ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಯಲ್ಲೋರಾದಲ್ಲಿ ಮೂವತ್ನಾಲ್ಕು ಗುಹಾಲಯಗಳಿದ್ದು ಅವುಗಳಲ್ಲಿ ಐದು ಹಿಂದೂ ಧರ್ಮಕ್ಕೆ ಸೇರಿವೆ ಇಲ್ಲಿನ ಕೈಲಾಸನಾಥ ಏಕಶಿಲಾ ದೇವಾಲಯವು ಜಗತ್ಪ್ರಸಿದ್ಧವಾಗಿದೆ ಈ ದೇವಾಲಯವನ್ನು ಒಂದನೇ ಕೃಷ್ಣನು ಸಾಮಾನ್ಯಶಕ ಏಳ್ನೂರ ಎಪ್ಪತ್ತರಲ್ಲಿ ನಿರ್ಮಿಸಿದರು ಈ ದೇವಾಲಯವು ನೂರ ಅರವತ್ನಾಲ್ಕು ಅಡಿ ಉದ್ದ ನೂರ ಒಂಬತ್ತು ಅಡಿ ಅಗಲ ಮತ್ತು ತೊಂಬತ್ತೆರಡು ಅಡಿ ಎತ್ತರವನ್ನು ಹೊಂದಿದೆ ಮಹಾದ್ವಾರ ಪ್ರಕಾರ ಶಿಖರ ಮತ್ತು ಲಿಂಗ ಮೊದಲಾದ ಅಂಶಗಳನ್ನು ಹೊಂದಿರುವ ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿದೆ ಈ ದೇವಾಲಯದಲ್ಲಿರುವ ಶಿವಲೀಲೆಗೆ ಸಂಬಂಧಿಸಿದ ಶಿಲ್ಪಗಳು ಪ್ರವಾಸಿಗರ ಗಮನವನ್ನು ಸೆಳೆಯುತ್ತವೆ ದೇವಾಲಯದ ಬಳಿ ಎರಡು ಕಂಬಗಳು ಮತ್ತು ಎರಡು ಬೃಹತ್ ಆಣಿಗಳನ್ನು ಕೆತ್ತಿ ನಿಲ್ಲಿಸಲಾಗಿದೆ ಮುಂಭಾಗದಲ್ಲಿ ನಂದಿ ಮಂಟಪವಿದೆ ಗರ್ಭಗೃಹದ ಸುತ್ತಲೂ ಐದು ಪರಿವಾರ ದೇವತೆಗಳ ಗುಡಿಗಳಿವೆ ಅಷ್ಟೇ ದಿಗ್ಭಾಲಕರು ಗಂಗೆ ಯಮುನೆ ಸರಸ್ವತಿ ಮುಂತಾದ ಶಿಲ್ಪಗಳನ್ನು ಕೊರೆಯಲಾಗಿದೆ ಕೈಲಾಸನಾಥ ದೇವಾಲಯ ಎಲ್ಲೋರ ರಾವಣನು ಕೈಲಾಸ ಪರ್ವತವನ್ನು ಎತ್ತುತ್ತಿರುವ ದೃಶ್ಯವು ಅದ್ಭುತವಾಗಿ ಕಾಣುವುದರಿಂದ ಈ ದೇವಾಲಯಕ್ಕೆ ಕೈಲಾಸನಾಥ ದೇವಾಲಯ ಎಂದು ಕರೆಯಲಾಗುತ್ತದೆ ಡಾಕ್ಟರ್ ವಿ ಎ ಸ್ಮಿತ್ ಅವರು ಈ ದೇವಾಲಯವನ್ನು ಜಗತ್ತಿನ ಅತ್ಯದ್ಭುತ ಕಲಾಕೃತಿಗಳಲ್ಲಿ ಒಂದು ಎಂದಿದ್ದಾರೆ ಎಲ್ಲೋರಾದ ಇತರೆ ಹಿಂದೂ ದೇವಾಲಯಗಳೆಂದರೆ ರಾವನ ಗುಹೆ ದಶಾವತಾರ ಗುಹೆ ರಾಮೇಶ್ವರ ಗುಹೆ ದುಮಾರ್ ಲೇನಾ ಗುಹೆ ಮುಂತಾದವು ಇವುಗಳಲ್ಲದೆ ನೀಲಕಂಠ ಗುಹೆ ಇಂದ್ರಸಭಾ ಜಗನ್ನಾಥ ಸಭಾ ಗುಹಾಲಯಗಳು ಇಲ್ಲಿವೆ ಎಲಿಫೆಂಟಾ ಮುಂಬೈಯಿಂದ ಆರು ಮೈಲಿ ದೂರದಲ್ಲಿರುವ ಒಂದು ದ್ವೀಪ ಪ್ರದೇಶವಾಗಿರುವ ಎಲಿಫೆಂಟಾದಲ್ಲಿ ಏಳು ಗುಹೆಗಳಿವೆ ಈ ಎಲಿಫೆಂಟಾದ ಹಿಂದಿನ ಹೆಸರು ಗೋರವಪುರಿ ಇಲ್ಲಿರುವ ಬೃಹತ್ ಆನೆಯನ್ನು ಪೋರ್ಚುಗೀಸರು ಎಲಿಫೆಂಟಾ ಎಂದು ಕರೆದ ನಂತರ ಈ ದ್ವೀಪಕ್ಕೆ ಎಲಿಫೆಂಟಾ ಎಂಬ ಹೆಸರು ಬಂದಿತು ಇಲ್ಲಿರುವ ಗುಹೆಗಳ ಮಧ್ಯದಲ್ಲಿರುವ ಗುಹೆಯಲ್ಲಿನ ತ್ರಿಮೂರ್ತಿ ವಿಗ್ರಹ ದೇವರ ಮೂರು ಅವತಾರಗಳಿವೆ ಅವು ಯಾವಪ್ಪ ಅಂತಂದ್ರೆ ಸೃಷ್ಟಿ ಸ್ಥಿತಿ ಲಯ ಸಂಬಂಧಿಸಿದ್ದಾಗಿವೆ ಹದಿನೆಂಟು ಅಡಿ ಎತ್ತರವಿರುವ ಈ ಮೂರ್ತಿಯನ್ನು ಎರಡು ಅರ್ಧ ಕಂಬಗಳ ನಡುವೆ ಕೊರೆಯಲಾಗಿದೆ ದ್ವಾರಪಾಲಕ ಅರ್ಧನಾರೀಶ್ವರ ಶಿವಪಾರ್ವತಿ ಮುಂತಾದ ಉಪ್ಪು ಶಿಲ್ಪಗಳು ಸುಂದರವಾಗಿ ಕೆತ್ತಲ್ಪಟ್ಟಿವೆ ಇವರು ಚಿತ್ರಕಲೆಗೂ ಪ್ರೋತ್ಸಾಹ ನೀಡಿದ್ದರೆಂಬುದಕ್ಕೆ ಎಲ್ಲೋರಾದ ಗುಹಾಂತರ ದೇವಾಲಯದಲ್ಲಿರುವ ಚಿತ್ರಕಲೆಗಳೇ ಸಾಕ್ಷಿಯಾಗಿವೆ ಹಾಗೆ ತ್ರಿಮೂರ್ತಿ ಶಿಲ್ಪ ಎಲಿಫೆಂಟಾ ರಾಷ್ಟ್ರಕೂಟರ ಕಾಲದ ಇತರ ಕೆಲವು ಪ್ರಮುಖ ದೇವಾಲಯಗಳೆಂದರೆ ಸಬಡಿ ಬ್ರಹ್ಮದೇವ ಮತ್ತು ನಾರಾಯಣ ದೇವಾಲಯ ಇರತಕ್ಕಂತ ಸೋಮೇಶ್ವರ ದೇವಾಲಯ ಕುಕ್ಕುನೂರು ನವಲಿಂಗೇಶ್ವರ ದೇವಾಲಯ ಮಾನ್ಯಕೇಟ ಶಿವ ವಿಷ್ಣು ಜೈನ ಮಂದಿರಗಳು ಸನ್ನತಿಯಲ್ಲಿರ್ತಕ್ಕಂಥ ಚಂದ್ರ ಲಾಂಬದೇವಿಯ ಮತ್ತು ಕುಮಾರ ಕುಮಾರಸ್ವಾಮಿ ದೇವಾಲಯಗಳು ರಾಷ್ಟ್ರಕೂಟರಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ದೇವಾಲಯಗಳಾಗಿವೆ ಹಾಗೆ ನಾನು ಇಲ್ಲಿಯವರೆಗೆ ರಾಷ್ಟ್ರಕೂಟರ ಬಗ್ಗೆ ಇರ್ತಕ್ಕಂಥ ಪ್ರಮುಖ ಅಂಶಗಳನ್ನು ಈ ವಿಡಿಯೋ ಮುಖಾಂತರ ಹೇಳಿದೆ ರಾಷ್ಟ್ರಕೂಟದಲ್ಲಿ ಬರ್ತಕ್ಕಂಥ ಪ್ರಮುಖ ರಾಜ್ಯ ಅರಸರುಗಳ ಬಗ್ಗೆ ಹಾಗೂ ಅವರು ಚಿತ್ರಕಲೆಗೆ ನೀಡಿರ್ತಕ್ಕಂಥ ಕೊಡುಗೆಗಳು ಧರ್ಮ ಸಾಹಿತ್ಯ ಪ್ರತಿಯೊಂದು ನನಗೆ ತಿಳಿದ ಹಾಗೆ ನಾನು ವಿವರಣೆಯನ್ನು ಕೊಟ್ಟಿದ್ದೇನೆ ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಅಂಶವು ನಿಮ್ಮ ಟಿ ಇ ಟಿ ಜಿ ಪಿ ಎಸ್ ಟಿ ಆರ್ ಎಚ್ ಎಸ್ ಟಿ ಆರ್ ಹಾಗೆ ಎಸ್ ಡಿ ಎಫ್ ಡಿಗಳಲ್ಲಿ ಬರ್ತಕ್ಕಂಥ ಅಂಶಗಳಾಗಿರುವುದರಿಂದ ನಾನು ಇಲ್ಲಿಯವರೆಗೂ ಸ್ವವಿವರವಾಗಿ ಹೇಳಿದೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸುತ್ತೇನೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ ಧನ್ಯವಾದಗಳು